ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 7ನೇ ತರಗತಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಅಧ್ಯಾಯ 4 ಹದಿನೆಂಟನೇ ಶತಮಾನದ ಭಾರತ ಎಂಬ ಪಾಠದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿಯು ನಮ್ಮ TET, GPSTR ಹಾಗೂ HSTR ಪರೀಕ್ಷೆಗಳಿಗೂ ಕೂಡ ಉಪಯುಕ್ತವಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ಅಧ್ಯಾಯ 4 ಹದಿನೆಂಟನೇ ಶತಮಾನದ ಭಾರತ 1707ರಿಂದ 1757. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಇತಿಹಾಸಕಾರರು ಯಾವ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ? ಇತಿಹಾಸಕಾರರು 18ನೇ ಶತಮಾನವನ್ನು ಅಂದರೆ ಸಾಮಾನ್ಯ ಶಕ 1701ರಿಂದ 1800ರ ಅವಧಿಯನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ. ಮೂರನೇ ಪಾಣಿಪತ್ ಕದನ ಯಾರ ನಡುವೆ ನಡೆಯಿತು? ಮರಾಠರ ದೊರೆ ಬಾಲಾಜಿ ಬಾಜಿರಾವ್ ಮತ್ತು ಅಫ್ಘನ್ ದಾಳಿಕೋರ ಅಹ್ಮದ್ ಶಾ ಅಬ್ದಾಲಿಯ ನಡುವೆ ಮೂರನೇ ಪಾಣಿಪತ್ ಕದನವು 1761 ಜನವರಿ 14ರಂದು ನಡೆಯಿತು. ಮೂರನೇ ಪ್ರಶ್ನೆ, ಕರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು? ಕರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಇಂಗ್ಲಿಷರು ಗೆದ್ದರು, ಫ್ರೆಂಚರು ಸೋತರು. ಭಾರತದಲ್ಲಿ 3 ಕರ್ನಾಟಿಕ್ ಯುದ್ಧಗಳು ನಡೆದವು ಹಾಗೂ ಪ್ಲಾಸಿ ಕದನ, ಬಕ್ಸಾರ್ ಕದನ, 3 ಕರ್ನಾಟಿಕ್ ಯುದ್ಧಗಳು ಯಾರ್ಯಾರ ನಡುವೆ ನಡೆದವು, ಯಾವಾಗ ನಡೆದವು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವಿವರವಾದ ವಿಡಿಯೋನ ನಾನೀಗ ಆಲ್ರೆಡಿ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರೆಲ್ಲ ನೋಡಿಲ್ವೋ ಅವರು ಹೋಗಿ ಆ ವಿಡಿಯೋನ ನೋಡಿರಿ, ವಿವರವಾದ ಮಾಹಿತಿ ನಿಮಗೆ ಸಿಗ್ತೈತಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಪ್ಲಾಸಿ ಕದನವು ಯಾರ ನಡುವೆ ನಡೆಯಿತು? ಪ್ಲಾಸಿ ಕದನವು ಬ್ರಿಟಿಷರ ರಾಬರ್ಟ್ ಕ್ಲೈವ್ ಮತ್ತು ಬಂಗಾಳದ ನವಾಬ ಸಿರಾಜ್ ಉದ್ದೌಲನ ನಡುವೆ 1757ರಲ್ಲಿ ನಡೆಯಿತು. 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಪೇಶ್ವೆ ಒಂದನೆಯ ಬಾಜಿರಾವನ ಸಾಧನೆಯನ್ನು ತಿಳಿಸಿರಿ. ಪೇಶ್ವೆ ಒಂದನೇ ಬಾಜಿರಾವನು ಅಧಿಕಾರಕ್ಕೆ ಬಂದಾಗ 20ರ ತರುಣ, ಬಲಿಷ್ಠನು, ರಾಜತಂತ್ರ ನಿಪುಣನೂ ಆಗಿದ್ದನು. ಮೊಘಲರನ್ನು ಸೋಲಿಸಿ ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟುವ ಯೋಜನೆಯನ್ನು ಹಾಕಿಕೊಂಡನು. ಮೊದಲಿಗೆ ಹೈದರಾಬಾದ್, ಆಮೇಲೆ ಮಾಳ್ವಾ, ಗುಜರಾತ್ ಮತ್ತು ಬುಂದೇಲಖಂಡಗಳನ್ನು ವಶಪಡಿಸಿಕೊಂಡನು. ಎರಡನೇ ಪ್ರಶ್ನೆ, ಪ್ಲಾಸಿ ಕದನದ ಕಾರಣಗಳು ಯಾವುವು? ಇಂಗ್ಲಿಷರು ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಿದ್ದಾರೆಂದು ಸಿರಾಜುದ್ದೌಲನು ಭಾವಿಸಿದನು. ಇದರಿಂದ ಕೋಪಗೊಂಡು ಇಂಗ್ಲಿಷರ ಕೋಟೆಗಳನ್ನು ಸ್ವಾಧೀನಪಡಿಸಿಕೊಂಡನು. ಇದೇ ಮುಂದೆ ಪ್ಲಾಸಿ ಕದನಕ್ಕೆ ಕಾರಣವಾಯಿತು. ಬ್ರಿಟಿಷರು ಬಂಗಾಳದ ನವಾಬನಾದ ಸಿರಾಜುದ್ದೌಲನ ಅನುಮತಿಯನ್ನು ಪಡೆಯದೆ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆಯನ್ನು ಬಲಪಡಿಸಿದರು. ಈ ಎಲ್ಲ ಕಾರಣದಿಂದ ಪ್ಲಾಸಿ ಕದನವು ಸಂಭವಿಸಿತು. ನೆಕ್ಸ್ಟ್ ಕ್ವಶನ್, ಪ್ಲಾಸಿ ಕದನ ಏಕೆ ಮಹತ್ವದ್ದಾಗಿದೆ? ಆಧುನಿಕ ಭಾರತದ ಚರಿತ್ರೆಯಲ್ಲಿ ಪ್ಲಾಸಿ ಕದನವು ಒಂದು ನಿರ್ಣಾಯಕವಾದ ಕದನವಾಗಿದೆ. ಸಿರಾಜ್ ಉದ್ದೌಲನ ಸೋಲಿನಿಂದ ಆಂಗ್ಲರು ಬಂಗಾಳದ ರಾಜಕೀಯದಲ್ಲಿ ಮಹತ್ವದ ಸ್ಥಾನವನ್ನು ಪಡೆದರು.
ಈ ಒಂದು ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲ ಸೋತು ಮರಣ ಹೊಂದ್ತಾನ್ರಿ. ಆತ ಸೋತ ಮೇಲೆ ಆಂಗ್ಲರು ಬಂಗಾಳದ ರಾಜಕೀಯದಲ್ಲಿ ಮಹತ್ವದ ಸ್ಥಾನವನ್ನು ಪಡ್ಕೋತಾರ. ಮೀರ್ ಜಾಫರ್ನು ಬಂಗಾಳದ ನವಾಬನಾದನು. ಆದರೆ ಅವನು ಬ್ರಿಟಿಷರ ಕೈಗೊಂಬೆಯಾದನು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಹೇರಳ ಹಣ ಮತ್ತು 24 ಪರಗಣ ಜಮೀನ್ದಾರಿ ಹಕ್ಕನ್ನು ಪಡೆಯಿತು. ಪ್ಲಾಸಿ ಕದನವು ಮುಂದಿನ ಬಕ್ಸಾರ್ ಕದನಕ್ಕೂ ಕಾರಣವಾಯಿತು. ವ್ಯಾಪಾರಿಗಳಾಗಿ ಬಂದಿದ್ದ ಇಂಗ್ಲಿಷರು ತಕ್ಷಣವೇ ಆಡಳಿತ ನಡೆಸುವ ಅಧಿಕಾರ ಪಡೆದರು. ವ್ಯಾಪಾರಿಗಳಾಗಿ ಬಂದಿದ್ದ ಇಂಗ್ಲಿಷರು ತಕ್ಷಣವೇ ಆಡಳಿತ ನಡೆಸುವ ಅಧಿಕಾರ ಪಡೆದರು. ನೆಕ್ಸ್ಟ್ ಪಾಯಿಂಟ್, ಪ್ಲಾಸಿ ಕದನದ ವಿಜಯವು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಸ್ಥಾಪನೆಗೆ ನಾಂದಿಯಾಯಿತು. ಇನ್ನೊಂದು ಪ್ರಮುಖವಾದ ಪಾಯಿಂಟ್ ಏನಪ್ಪ ಅಂದ್ರೆ, ಇದು ಕಂಪನಿಯು ಭಾರತದಲ್ಲಿ ಕಬಳಿಸಿದ ಪ್ರಪ್ರಥಮ ಭೂಭಾಗವಾಗಿತ್ತು. ಈ ಬುಕ್ಕಲ್ಲಿ ಪ್ಲಾಸಿ ಕದನಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಐತೆ ನೋಡ್ರಿ, ಇದು ಇಂಪಾರ್ಟೆಂಟ್ ಅಂತ ನನಗೆ ಅನ್ಸುತ್ತೆ. ನವಾಬನ ಸೇನಾನಿ ಮೀರ್ ಜಾಫರ್ನು ನವಾಬನಾಗುವ ಆಸೆಯಿಂದ ಇಂಗ್ಲೀಷರೊಡನೆ ಒಪ್ಪಂದವನ್ನು ಮಾಡಿಕೊಂಡನು. ಅದರಂತೆ ನವಾಬನಾದ ಕೂಡಲೇ ಇಂಗ್ಲೀಷರಿಗೆ 175 ಲಕ್ಷ ರೂಪಾಯಿ ಕೊಡಬೇಕಾಗಿತ್ತು. ಈ ಕಪ್ಪು ವ್ಯವಹಾರದಲ್ಲಿ ಅಮೀನ್ ಚಂದ್ ಎಂಬ ವರ್ತಕ ಮಧ್ಯಸ್ಥಿಕೆ ವಹಿಸಿದ್ದನು. ಈ ಅಮೀನ್ ಚಂದ್ ಅನ್ನೋ ಹೆಸರನ್ನ ನೆನಪಿಟ್ಕೋರಿ. ಕ್ವಶನ್ ಯಾವ ರೀತಿ ಕೇಳ್ತಾರೆ ಹೇಳಕ್ಕೆ ಬರಲ್ಲ. GPT exam ಒಳಗೆ ಆಬ್ಜೆಕ್ಟಿವ್ ಟೈಪ್ ಕೇಳಿದ್ರು ಕೇಳ್ಬೋದು. ಇವರಿಬ್ಬರ ನಡುವಿನ ಒಪ್ಪಂದಕ್ಕೆ ಯಾರು ಸಾಕ್ಷಿ ಆಗಿರ್ತಾರಪ್ಪ ಅಂದ್ರೆ ಅಮೀನ್ ಚಂದ್ ಎಂಬ ವರ್ತಕ ಮಧ್ಯಸ್ಥಿಕೆಯನ್ನು ವಹಿಸಿರ್ತಾನ. ಮುಖ್ಯ ಇಸ್ವಿಗಳು. ಸಾಮಾನ್ಯ ಶಕ. ಸಾಮಾನ್ಯ ಶಕ 1711ರಿಂದ 1761ರವರೆಗೆ ಭಾರತದಲ್ಲಿ ಮರಾಠರ ಪರಮಾಧಿಕಾರದ ಕಾಲ ಅಂತ ಕರೀತಾರೆ. ಸಾಮಾನ್ಯ ಶಕ 1739ರಲ್ಲಿ ನಾದಿರ್ ಶಾ ಮೊಘಲರ ರಾಜ್ಯದ ಮೇಲೆ ದಾಳಿ ಮಾಡಿದ್ದು. ನೆಕ್ಸ್ಟ್ ಸಾಮಾನ್ಯ ಶಕ 1757ರಲ್ಲಿ ಪ್ಲಾಸಿ ಕದನ ನಡೀತು. ಈ ಪ್ಲಾಸಿ ಕದನವು ಬ್ರಿಟಿಷರ ರಾಬರ್ಟ್ ಕ್ಲೈವ್ ಹಾಗೂ ಬಂಗಾಳದ ನವಾಬ ಸಿರಾಜುದ್ದೌಲನ ನಡುವೆ ನಡಿತೈತಿ. ದೇಶೀಯ ದೊರೆಯಾದ ಸಿರಾಜುದ್ದೌಲ್ ಸೋಲ್ತನ, ಬ್ರಿಟಿಷರು ಜಯಗಳಿಸ್ತಾರೆ, ರಾಬರ್ಟ್ ಕ್ಲೈವ್ ಜಯಗಳಿಸಿದನು. ನೆಕ್ಸ್ಟ್ 1761 ಜನವರಿ 14ರಂದು ಮೂರನೇ ಪಾಣಿಪತ್ ಕದನ ನಡಿತೈತಿ. ಭಾರತದಲ್ಲಿ 3 ಪಾಣಿಪತ್ ಕದನ, 3 ಕರ್ನಾಟಿಕ್ ಯುದ್ಧಗಳು ನಡೆದವ್ರಿ. ಪ್ಲಾಸಿ ಕದನ, ಬಕ್ಸರ್ ಕದನ ನಡೆದವು. ಈ ಒಂದು ಯುದ್ಧಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ನಾನು ವಿಡಿಯೋನ ಮಾಡಿದ್ದೀನಿ, ನೋಡ್ಬೋದು. ಪ್ಲೇಲಿಸ್ಟ್ಗೆ ಹೋಗಿ ನೀವು ಇತಿಹಾಸದ ವಿಡಿಯೋಗಳಂತ ನೋಡಿದ್ರೆ ಅಲ್ಲಿ ಸಿಗ್ತಾವೆ ನಿಮಗೆ. ಪೇಶ್ವೆ ಎಂದರೆ ಮರಾಠ ರಾಜನ ಪ್ರಧಾನಮಂತ್ರಿ. ಕ್ವಶನ್ ಕೇಳ್ಯಾರ, ಪೇಶ್ವೆ ಅಂದ್ರೆ ಏನು ಅಂತ ನಮ್ಮ GPT exam ಒಳಗೆ ಕ್ವಶನ್ ಕೇಳ್ಯಾರ. ಪೇಶ್ವೆ ಅಂದ್ರೆ ಮರಾಠ ರಾಜನ ಪ್ರಧಾನಮಂತ್ರಿ. ರಾಜರು ದುರ್ಬಲರಾದುದರಿಂದ ಪೇಶ್ವೆಗಳೇ ಆಳ್ವಿಕೆ ನಡೆಸುತ್ತಿದ್ದರು. ಸುಮಾರು 100 ವರ್ಷಗಳ ಕಾಲ, ಅಂದರೆ ಸಾಮಾನ್ಯ ಶಕ 1713ರಿಂದ 1818ರವರೆಗೆ 7 ಮಂದಿ ಪೇಶ್ವೆಗಳು ದಕ್ಕನ್ ಅಂದ್ರೆ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದ ಕೆಲವು ಪ್ರದೇಶಗಳನ್ನಾಳಿದರು. ಮರಾಠರ ಪೇಶ್ವೆಗಳಲ್ಲಿ ಮೂವರು ಅತ್ಯಂತ ಪ್ರಮುಖರು. ಮೊದಲನೇದವರು ಬಾಲಾಜಿ ವಿಶ್ವನಾಥ. ಇವರ ಕಾಲಾವಧಿ ಸಾಮಾನ್ಯ ಶಕ 1713ರಿಂದ 1720.
ಈ ಬಾಲಾಜಿ ವಿಶ್ವನಾಥನು ಮೊಘಲ್ ಚಕ್ರವರ್ತಿಯೊಡನೆ ದಿಲ್ಲಿ ಒಪ್ಪಂದವನ್ನು ಮಾಡಿಕೊಂಡನು. ಯಾವ ಒಪ್ಪಂದ ಮಾಡ್ಕೊತಾನ್ರಿ? ದಿಲ್ಲಿ ಒಪ್ಪಂದವನ್ನು ಮಾಡಿಕೊಂಡನು. ಇದರ ಪರಿಣಾಮವಾಗಿ ದಕ್ಕನ್ನಿನ 6 ಸುಬಾಗಳಿಂದ ತೆರಿಗೆಗಳನ್ನು ವಸೂಲಿ ಮಾಡುವ ಹಕ್ಕನ್ನು ಪಡೆದನು. ದಿಲ್ಲಿ ಒಪ್ಪಂದವನ್ನು ಮಾಡಿಕೊಂಡಿದ್ದರ ಪರಿಣಾಮವಾಗಿ ದಕ್ಕನ್ನಿನ 6 ಸುಬಾಗಳಿಂದ ತೆರಿಗೆಗಳನ್ನು ವಸೂಲಿ ಮಾಡುವ ಹಕ್ಕನ್ನು ಬಾಲಾಜಿ ವಿಶ್ವನಾಥನು ಪಡೆದುಕೊಂಡಿದ್ದನು. ನೆಕ್ಸ್ಟ್ ಒಂದನೇ ಬಾಜಿರಾವ್, ಸಾಮಾನ್ಯ ಶಕ 1720ರಿಂದ 1740ರವರೆಗೆ ಇವರ ಕಾಲಾವಧಿ. ಒಂದನೇ ಬಾಜಿರಾವ್ ಅಧಿಕಾರಕ್ಕೆ ಬಂದಾಗ 20ರ ತರುಣರಾಗಿದ್ದರು. ಈತನು ಬಲಿಷ್ಠನೂ ರಾಜತಂತ್ರ ನಿಪುಣನೂ ಆಗಿದ್ದನು. ಮೊಘಲ್ ಸಾಮ್ರಾಜ್ಯದ ರಾಜಕೀಯ ದುಸ್ಥಿತಿಯನ್ನು ಬಳಸಿಕೊಂಡು ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟುವ ಯೋಜನೆಯನ್ನು ಹಾಕಿಕೊಂಡನು. ಈತನು ಪ್ರಾರಂಭದಲ್ಲಿ ಹೈದರಾಬಾದ್, ನಂತರ ಮಾಳ್ವಾ, ಗುಜರಾತ್ ಮತ್ತು ಬುಂದೇಲ್ಖಂಡಗಳನ್ನು ವಶಪಡಿಸಿಕೊಂಡನು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲ ಪ್ರಶ್ನೆ, ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಒಂದನೆಯ ಬಾಜಿರಾವ್. ಒಂದನೇ ಬಾಜಿರಾವನಿಗೆ ಎರಡನೇ ಶಿವಾಜಿ ಎಂಬ ಬಿರುದು ಇತ್ತು. ನೆಕ್ಸ್ಟ್ ಒನ್ನು, ಕರ್ನಾಟಿಕದ ರಾಜಧಾನಿ ತಮಿಳುನಾಡಿನ ಅರ್ಕಾಟ್. ಮೂರನೇ ಪ್ರಶ್ನೆ, ಪ್ಲಾಸಿ ಕದನವು ಸಾಮಾನ್ಯ ಶಕ 1757ರಲ್ಲಿ ನಡೆಯಿತು. ಮೂರನೇ ಪಾಣಿಪತ್ ಕದನವು ಸಾಮಾನ್ಯ ಶಕ 1761ರಲ್ಲಿ ನಡೆಯಿತು. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾವುದಾದ್ರೂ ವಿಷಯದ ಬಗ್ಗೆ ಮಾಹಿತಿ ಬೇಕು ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ, ಆ ಒಂದು ವಿಡಿಯೋ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. Thanks for watching. ಧನ್ಯವಾದಗಳು.